ಶರಣೆಂದು ದಯವಿಟ್ಟು ಹೋರಾಟಗಾರರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಹೋರಾಟದ ಕೇಂದ್ರ ಬಿಂದು ವೇದಿಕೆ ಗುರ್ಲಾಪುರದಲ್ಲದ. ದಯವಿಟ್ಟು ಅಥಣಿಯೊಳಗೆ ಮಾಡ್ತಕ್ಕಂಥವ್ರು Sangolli Rayanna circle, Shivayogi circle, Ambedkar circle, Basaveshwara circle ಮತ್ತು ಮುಖ್ಯವಾಗಿ ದರೂರು ಗ್ರಾಮದಲ್ಲಿ ಮಾಡ್ತಿರ್ತಕ್ಕಂಥ ಹೋರಾಟವನ್ನ ಇವತ್ತಿಂದ ಇವತ್ತ ಕ್ಲೋಸ್ ಮಾಡಿ ನಾಳೆ ಬೆಳಗ್ಗೆ ನೀವೆಲ್ಲರೂ ಕೂಡ ಗುರ್ಲಾಪುರ ಕ್ರಾಸ್ನಲ್ಲಿ ಬಂದು ಭಾಗವಹಿಸಬೇಕು. ಇಲ್ಲಿಂದ ನಾನು ನಿಮ್ಮ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೀನಿ. ತಮ್ಮ ಸಾರ್ವಜನಿಕರಿಗೆ ನಾವೇ ತೊಂದರೆ ಮಾಡ್ತಾ ಇದ್ದೀವಿ. ಇಲ್ಲಿ ಕೇಂದ್ರ ಬಿಂದುದ ಏನಾದ್ರೂ ಒಂದು ಗಟ್ಟಿ ನಿರ್ಧಾರ ಆಗ್ಲಿಕ್ಕತ್ತದ. ನೀವೆಲ್ಲ ದಯವಿಟ್ಟು ಆ ಹೋರಾಟವನ್ನು ಕ್ಯಾನ್ಸಲ್ ಮಾಡಿ ಇಲ್ಲೇ ಬಂದು ಬೆಂಬಲ ಕೊಡ್ಬೇಕಂತ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ಶರಣೆಂದು ದಯವಿಟ್ಟು ಹೋರಾಟಗಾರರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಹೋರಾಟದ ಕೇಂದ್ರ ಬಿಂದು ವೇದಿಕೆ ಗುರ್ಲಾಪುರದಲ್ಲದ. ದಯವಿಟ್ಟು ಅಥಣಿಯೊಳಗೆ ಮಾಡ್ತಕ್ಕಂಥವ್ರು Sangolli Rayanna circle, Shivayogi circle, Ambedkar circle, Basaveshwara circle ಮತ್ತು ಮುಖ್ಯವಾಗಿ ದರೂರು ಗ್ರಾಮದಲ್ಲಿ ಮಾಡ್ತಿರ್ತಕ್ಕಂಥ ಹೋರಾಟವನ್ನ ಇವತ್ತಿಂದ ಇವತ್ತ ಕ್ಲೋಸ್ ಮಾಡಿ ನಾಳೆ ಬೆಳಗ್ಗೆ ನೀವೆಲ್ಲರೂ ಕೂಡ ಗುರ್ಲಾಪುರ ಕ್ರಾಸ್ನಲ್ಲಿ ಬಂದು ಭಾಗವಹಿಸಬೇಕು. ಇಲ್ಲಿಂದ ನಾನು ನಿಮ್ಮ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೀನಿ. ತಮ್ಮ ಸಾರ್ವಜನಿಕರಿಗೆ ನಾವೇ ತೊಂದರೆ ಮಾಡ್ತಾ ಇದ್ದೀವಿ. ಇಲ್ಲಿ ಕೇಂದ್ರ ಬಿಂದುದ ಏನಾದ್ರೂ ಒಂದು ಗಟ್ಟಿ ನಿರ್ಧಾರ ಆಗ್ಲಿಕ್ಕತ್ತದ. ನೀವೆಲ್ಲ ದಯವಿಟ್ಟು ಆ ಹೋರಾಟವನ್ನು ಕ್ಯಾನ್ಸಲ್ ಮಾಡಿ ಇಲ್ಲೇ ಬಂದು ಬೆಂಬಲ ಕೊಡ್ಬೇಕಂತ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ.